ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಐದನೇ ದಿನ ಯಾವ ದೇವಿಯನ್ನ ಪೂಜೆ ಮಾಡಬೇಕು, ಯಾವ ರೀತಿ ಆರಾಧನೆ ಮಾಡಬೇಕು, ಯಾವ ಮಂತ್ರಗಳು, ಯಾವ ಬಣ್ಣ ಮತ್ತೆ ಯಾವ ನೈವೇದ್ಯ, ಪೂಜಾ ಸಮಯ ಇವೆಲ್ಲನೂ ಕೂಡ ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನವರಾತ್ರಿಯ ಐದನೇ ದಿನ ದುರ್ಗಾ ಮಾತೆಯ ಸ್ಕಂದ ಮಾತಾ ರೂಪವನ್ನ ನಾವು ಆರಾಧನೆ ಮಾಡ್ತೀವಿ. ಸ್ಕಂದ ಮಾತೆ ಅಂತ ಅಂದ್ರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ಕೂಡ ಸ್ಕಂದ ಅಂತ ಹೇಳಿ ಕರಿತೀವಿ. ಹಾಗಾಗಿ ಹಾಗಾಗಿ ದುರ್ಗಾ ದೇವಿಯ ಐದನೇ ದಿನದ ಅವತಾರವನ್ನ ಸ್ಕಂದ ಮಾತಾ ಅವತಾರ ಅಂತ ಹೇಳಿ ಈ ಒಂದು ರೂಪವನ್ನ ಆರಾಧನೆ ಮಾಡ್ತೀವಿ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಸ್ಕಂದ ಮಾತಾ ದೇವಿಯನ್ನ ಆರಾಧನೆ ಮಾಡ್ತೀವಿ. ಪಂಚಮಿ ದಿನ ವಿಶೇಷವಾಗಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನ ಕೂಡ ಆರಾಧನೆ ಮಾಡೋದ್ರಿಂದ ಆತನ ತಾಯಿ ಆದ್ದರಿಂದ, ಅಂದ್ರೆ ಪಾರ್ವತಿ ದೇವಿ ಆತನ ತಾಯಿ ಆಗಿರೋದ್ರಿಂದ ಸ್ಕಂದ ಮಾತಾ ದೇವಿಯ ಅವತಾರವನ್ನ ಈ ದಿನ ಪೂಜೆ ಮಾಡ್ಲಾಗತ್ತೆ. ಈ ದೇವಿಯ ಆರಾಧನೆ ಕೂಡ ತುಂಬಾನೇ ವಿಶೇಷ. ಮಕ್ಕಳ ಸಲುವಾಗಿ ನೀವು ಒಂದು ಮಕ್ಕಳ ಫಲಕ್ಕಾದ್ರೂ ಆಗಿರಬಹುದು, ಅಥವಾ ಮಕ್ಕಳದ ಒಂದು ವಿದ್ಯಾಭ್ಯಾಸ ಆಗಿರ್ಲಿ, ಅವರ ಜೀವನದ ಒಂದು ಆ, ಉನ್ನತಿಗಾಗಿರ್ಲಿ, ಅಂದ್ರೆ ಅವ್ರ ಜೀವನದಲ್ಲಿ ನನ್ನ ಮಕ್ಕಳು ತುಂಬಾ ಚೆನ್ನಾಗಿರ್ಬೇಕು, ಅವ್ರ ಭವಿಷ್ಯದಲ್ಲಿ ಹೀಗಿರ್ಬೇಕು ಹಾಗಿರ್ಬೇಕು, ತಂದೆ ತಾಯಿಗಳಿಗಂತೂ ತುಂಬಾನೇ ಆಸೆ ಕನಸುಗಳಿರುತ್ತೆ. ಹಾಗಾಗಿ ನಿಮ್ಮ ಮಕ್ಕಳ ಒಂದು ಭವಿಷ್ಯದ ಸಲುವಾಗಿ ನೀವು ಏನೇ ಆಸೆ ಕನಸುಗಳನ್ನ ಕಂಡಿದ್ರು ಕೂಡ ಈ ದಿನ ಸ್ಕಂದಮಾತಾ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಖಂಡಿತವಾಗ್ಲೂ ಅದು ಈಡೇರುತ್ತೆ. ಹಾಗೇನೆ ಮಕ್ಕಳಿಗೋಸ್ಕರ ನೀವು ಪ್ರಯತ್ನ ಪಡ್ತಾ ಇದ್ರೆ, ಮಕ್ಕಳ ಫಲ ಅಂದ್ರೆ ಸಂತಾನ ಫಲಕ್ಕೋಸ್ಕರ ನೀವು ಪ್ರಯತ್ನ ಪಡ್ತಾ ಇದ್ರೆ ಈ ದಿನ ಈ ದೇವಿಯನ್ನ ಆರಾಧನೆ ಮಾಡಿ. ಇಲ್ಲಿ ತನಕ ನೀವು ದೇವಿಯ ನಾಲ್ಕು ಅವತಾರಗಳನ್ನ ಮತ್ತು ಅದರ ಹಿನ್ನೆಲೆಯನ್ನ ತಿಳ್ಕೊಂಡಿದ್ದೀರಾ ಅಲ್ವಾ? ಅಂದ್ರೆ ಪಾರ್ವತಿ ದೇವಿಯ ನಾಲ್ಕು ಅವತಾರಗಳನ್ನ ನೀವು ತಿಳ್ಕೊಂಡಿದ್ದೀರಾ. ಹಿಮವಂತನ ಮಗಳಾದ ಶೈಲಪುತ್ರಿ, ಆನಂತರ ಬ್ರಹ್ಮಚಾರಿಣಿ ದೇವಿ, ಶಿವನನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಆಚರಣೆ ಮಾಡಿದಂತ ಬ್ರಹ್ಮಚಾರಿಣಿ ದೇವಿಯ ಒಂದು ರೂಪ. ಹಾಗೇನೆ ಶಿವನನ್ನ ಮದುವೆ ಆಗುವಂತ ಸಮಯದಲ್ಲಿ ಮದುವೆ ಮಂಟಪದಲ್ಲಿ ಶಿವನ ಒಂದು ರೌದ್ರ ರೂಪ ಮತ್ತು ಆತನ ಆ, ಗಣಗಳನ್ನ ನೋಡಿ ಹೆದರ್ಕೊಂಡು ತಾನು ಕೂಡ ಚಂದ್ರಘಂಟ ಅವತಾರವನ್ನ ತಾಳಿದಂತ ಚಂದ್ರಘಂಟ ದೇವಿ ಅವತಾರವನ್ನ ಕೂಡ ನೋಡಿದ್ದೆ, ಅಂದ್ರೆ ಅದ್ರ ಬಗ್ಗೆ ಕೂಡ ತಿಳ್ಕೊಂಡಿದ್ದೀರಾ. ಹಾಗೆ ರಾಕ್ಷಸರನ್ನ ನಾಶ ಮಾಡುವಂತ ಸಲುವಾಗಿ ಕೂಷ್ಮಾಂಡ ದೇವಿಯ ಅವತಾರವನ್ನ ತಾಳಿದಂತ ದೇವಿಯ ಕಥೆಯನ್ನು ಕೂಡ ನೀವೀಗಾಗ್ಲೇ ತಿಳ್ಕೊಂಡಿದ್ದೀರಾ. ಇನ್ನು ಐದನೇ ದಿನದ ದೇವಿ ಸ್ಕಂದ ಮಾತೆಯಾಗಿ ಕಾಣಿಸ್ಕೊಳ್ತಾರೆ. ವಾಸ್ತವಿಕವಾಗಿ ಇದು ಜಗತ್ ಕಲ್ಯಾಣದ ರೂಪ. ತಾರಕಾಸುರನ ಉಪಟಳದಿಂದ ದೇವತೆಗಳು ಭೂಮಿಯ ಜನರನ್ನ ದುಃಖ ಪೀಡಿತರನ್ನಾಗಿ ಮಾಡಿಸ್ತಾ ಇರ್ತಾರೆ. ಅಂದ್ರೆ ತುಂಬಾನೇ ದುಃಖ ಹಿಂಸೆಯನ್ನ ಕೊಡ್ತಾ ಇರ್ತಾರೆ. ಹಾಗಾಗಿ ತಾರಕಾಸುರನ ಬ್ರಹ್ಮನ ತಾರಕಾಸುರನು ಬ್ರಹ್ಮನ ವರಬಲದಿಂದ ಕೊಬ್ಬಿ ಹೋಗಿರ್ತಾನೆ. ಶಿವ ಪಾರ್ವತಿಯರ ಕಂದನಿಂದ ಮಾತ್ರವೇ ತನಗೆ ಮರಣ ಬರ್ಬೇಕು ಅಂತ ಹೇಳಿ ಅವನು ವರ ಪಡ್ಕೊಂಡಿರ್ತಾನೆ. ಹಾಗಾಗಲು ಸಾಧ್ಯ ಇಲ್ಲ ಅಂತ ಅವನಿಗೂ ಕೂಡ ಗೊತ್ತಿತ್ತು. ಆದ್ರೆ ಪಾರ್ವತಿ ಹಾಗೂ ಶಿವನ ಮದುವೆಯಾದ ಬಳಿಕ ಸ್ಕಂದ ಅಥವಾ ಷಣ್ಮುಖ ಜನ್ಮ ತಾಳ್ತಾನೆ. ಅಂದ್ರೆ ಆ ಶಿವನ ಪತ್ನಿಯಾದಂಥ ಸತಿದೇವಿ, ಆಕೆಯ ತಂದೆಯಾದಂಥ ದಕ್ಷನು ಒಂದು ಹೋಮವನ್ನ, ಯಜ್ಞವನ್ನ ಆಯೋಜನೆ ಮಾಡಿರ್ತಾರೆ. ಅಲ್ಲಿ ಎಲ್ಲಾರನ್ನೂ ಕೂಡ ಕರೆದಿರ್ತಾರೆ, ಆದ್ರೆ ಶಿವನನ್ನ ಮಾತ್ರ ಕರೆದಿರೋದಿಲ್ಲ. ಆದ್ರೂ ಕೂಡ ಈ ದಾಕ್ಷಾಯಣಿ ನನ್ನ ತಂದೆ ಮನೆಗೆ ಹೋಗೋದಕ್ಕೆ ನಮ್ಗೇನು ಆಮಂತ್ರಣ ಇರ್ಬೇಕಾ, ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಲ್ಲಿ ಆಕೆ ಮತ್ತು ಆಕೆ ಗಂಡನಿಗೆ ತಿರಸ್ಕಾರ ಮತ್ತು ಅವಮಾನ ಆಗೋದನ್ನ ಸಹಿಸಕ್ಕಾಗದೆ ಮತ್ತೆ ಗಂಡನ ಮನೆಗೆ ಹೋಗಿ, ಅಂದ್ರೆ ಶಿವನ ಹತ್ರ ಹೋಗಿ ಮುಖ ತೋರ್ಸೋದಕ್ಕೂ ಕೂಡ ಇಷ್ಟ ಇಲ್ಲ ನನ್ಗೆ, ಎಷ್ಟು ಅವಮಾನ ಆಗಿದೆ ಅಂತ ಹೇಳ್ಕೊಂಡು ಆ ಅಗ್ನಿಕುಂಡದ ಒಳಗಡೆನೆ ಬಿದ್ದು ಪ್ರಾಣತ್ಯಾಗ ಮಾಡ್ತಾರೆ. ಮತ್ತೆ ಅವರು ಮುಂದಿನ ಜನ್ಮದಲ್ಲಿ ಹಿಮವಂತನ ಮಗಳ ಅಂದ್ರೆ ಸತಿಯಾಗಿ ಅವರು ಜನ್ಮನ ಪಡ್ಕೊಳ್ತಾರೆ. ಅಂದ್ರೆ ಜನ್ಮ ಜನ್ಮದಲ್ಲೂ ಕೂಡ ಅವರು ಶಿವನನ್ನೇ ಪತಿಯಾಗಿ ಪಡಿಬೇಕು ಅಂತ ಹೇಳಿ ತಪಸ್ಸನ್ನ ಆಚರಣೆ ಮಾಡಿ ಅವರು ಆ ಮದ್ವೆನ ಆಗ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಈ ಕಥೆ ಎಲ್ಲ ಗೊತ್ತಿದ್ದಂತ ತಾರಕಾಸುರ ಅವರಿಬ್ರು ಸೇರಿ ಮದ್ವೆ ಆಗಿ ಆನಂತರ ಮಗು ಹುಟ್ಟಿ ನನ್ನನ್ನ ಸಂಹಾರ ಮಾಡೋದು ಯಾವ ಕಾಲಕ್ಕೆ ಅಂತ ಹೇಳಿ ಇದೆಲ್ಲ ನಡೀದೇ ಇರೋ ಮಾತು ಅಂತ ಅನ್ಕೊಂಡು ಈ ರೀತಿ ವರನ ಕೇಳ್ಕೊಂಡಿರ್ತಾನೆ. ಶಿವ ಪಾರ್ವತಿಯ ಮದುವೆಯಾಗಿ ಅವ್ರಿಗೆ ಹುಟ್ಟುವಂತ ಮಗನ ಅವ್ರಿಗೆ ಹುಟ್ಟೋ ಅಂತ ಮಗನಿಂದ ನನ್ನ ಅಂತ್ಯ ಆಗ್ಬೇಕು ಅಂತ ಕೇಳ್ಕೊಂಡಿರ್ತಾನೆ. ಹಾಗಾಗಿನೇ ಅವನು ಇದು ಸಾಧ್ಯ ಇಲ್ಲ ಅಂತ ಹೇಳಿ ತುಂಬಾನೇ ಅವನ ಒಂದು ಅಟ್ಟಹಾಸದಿಂದ ಮೆರಿತಾ ಇರ್ತಾನೆ. ಆದ್ರೂ ಕೂಡ ದೇವತೆಗಳ ಕೈಯಲ್ಲಿ ಆಗಲ್ಲ ಅನ್ನುವಂಥದ್ದಕ್ಕೆ ಆಗಲ್ಲ ಅನ್ನುವಂಥ ಕೆಲಸ ಯಾವುದೂ ಇಲ್ಲ ಅಲ್ವಾ. ಎಷ್ಟೋ ಸಲ ಈ ರಾಕ್ಷಸರು ತುಂಬಾ ಬುದ್ಧಿವಂತಿಕೆಯಿಂದ ವರನ ಕೇಳ್ಕೊಂಡ್ರು ಅದೇ ಅವರಿಗೆ ಶಾಪ ಆಗತ್ತೆ. ಅದೇ ರೀತಿನಲ್ಲೇನೆ ಶಿವ ಮತ್ತು ಪಾರ್ವತಿಯ ಮದುವೆ ಆಗತ್ತೆ. ಸ್ಕಂದ ಅಂದ್ರೆ ಷಣ್ಮುಖನ ಜನ್ಮ ಕೂಡ ಆಗತ್ತೆ. ಷಣ್ಮುಖನನ್ನ ದೇವತೆಗಳು ತಮ್ಮ ಸೈನ್ಯಕ್ಕೆ ಸೇನಾಧಿಪತಿಯನ್ನಾಗಿ ಮಾಡ್ಕೊಳ್ತಾರೆ. ದೇವಿಯೂ ಸೇರಿದಂತೆ ಸರ್ವರು ಈತನಿಗೆ ತಮ್ಮ ಶಕ್ತಿಗಳನ್ನ ನೀಡ್ತಾರೆ. ಸ್ಕಂದನು ದೇವಸೇನಾ ಸಮೇತನಾಗಿ ತೆರಳಿ ತಾರಕಾಸುರನನ್ನ ಘೋರ ಯುದ್ಧದಲ್ಲಿ ಕೊಂದು ಮತ್ತೆ ವಾಪಸ್ ಬರ್ತಾರೆ. ಹೀಗೆ ಜಗತ್ ಕಲ್ಯಾಣಕಾರಕನಾದ ಸ್ಕಂದನನ್ನ ಹೆತ್ತುಕೊಟ್ಟ ಈಕೆಗೆ ಸ್ಕಂದ ಮಾತೆ ಅನ್ನೋ ಹೆಸರು ಬಂತು. ಈಗ ನಿಮ್ಗೆ ಅರ್ಥ ಆಗಿದೆ ಅಲ್ವಾ ಸ್ಕಂದ ಮಾತೆಯ ಅವತಾರ ಹೇಗಾಯ್ತು ಅಂತ. ಅಂದ್ರೆ ಆಕೆಯ ಮಗನಿಂದ ಆಕೆಗೆ ಆ ಹೆಸರು ಬಂತು. ಮಗನಾದ ಸ್ಕಂದನನ್ನ ತೊಡೆಯ ಮೇಲೆ ಕೂರಿಸಿಕೊಂಡಿರುವ ದುರ್ಗಾದೇವಿಯ ಈ ಅವತಾರ ಅತ್ಯಂತ ಪವಿತ್ರ ಹಾಗೂ ಅದ್ಭುತ ರೂಪ ಅಂತ ಹೇಳಲಾಗತ್ತೆ. ಈ ರೂಪದಲ್ಲಿ ತಾಯಿಯು ಸಂತೋಷದಿಂದ ಹಾಗೂ ಹಿತಕರವಾದ ಭಾವನೆಗಳೊಂದಿಗೆ ಕಾಣಿಸ್ಕೊಳ್ತಾರೆ. ದೇವಿಯನ್ನ ಆರಾಧಿಸುವ ಭಕ್ತರು ಮಾತೆಯ ಆಶೀರ್ವಾದ ಮಾತ್ರವಲ್ಲದೆ ಮಗನಾದ ಸ್ಕಂದನ ಆಶೀರ್ವಾದವನ್ನ ಕೂಡ ಪಡಿಬಹುದು. ಈ ಅವತಾರವನ್ನು ಪೂಜೆ ಮಾಡೋದ್ರಿಂದ ಭಕ್ತರು ಎಲ್ಲಾ ಕಷ್ಟಗಳಿಂದ ಮುಕ್ತರಾಗಿ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ. ಅಷ್ಟೇ ಅಲ್ಲದೆ ಸ್ಕಂದ ಮಾತೆಯು ಬುಧ ಗ್ರಹದ ಮೇಲೆ ಆಧಿಪತ್ಯವನ್ನ ಹೊಂದಿರ್ತಾರೆ. ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಯಾರು ಆರಾಧನೆ ಮಾಡ್ತಾರೋ ಅವರಿಗೆ ದೇವಿಯು ಹೆಸರು, ಸಂಪತ್ತು ಹಾಗೂ ಸಮೃದ್ಧಿಯನ್ನ ನೀಡ್ತಾರೆ. ಜನ್ಮ ಕುಂಡಲಿಯಲ್ಲಿ ಬುಧನು ನೀಚ ಸ್ಥಾನದಲ್ಲಿದ್ರೂ ಕೂಡ ಅಥವಾ ಬುಧ ಗ್ರಹದಿಂದ ಏನೇ ಒಂದು ತೊಂದರೆ ಬರ್ತಾ ಇದ್ರೂ ಕೂಡ ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಅದೆಲ್ಲ ಕೂಡ ನಿವಾರಣೆ ಆಗ್ಬಿಡುತ್ತೆ.
ಈ ದಿನ ಸೋಮವಾರ ಏಳನೇ ತಾರೀಕು ಬಿಳಿ ಬಣ್ಣದ ವಸ್ತ್ರಗಳನ್ನ ಧರಿಸ್ಬೇಕು. ಇನ್ನು ದೇವಿಗೆ ಬಿಳಿ ಮತ್ತು ಕೆಂಪು ಬಣ್ಣದ ಹೂಗಳನ್ನ ದೇವಿಗೆ ಅರ್ಪಿಸ್ಬೇಕು. ತುಂಬಾ ವಿಶೇಷ ಅಂದ್ರೆ ತಾವ್ರೆ ಹೂವು. ತಾವ್ರೆ ಹೂವೇನಾದ್ರೂ ನಿಮ್ಗೆ ಸಿಕ್ಕಿದ್ರೆ ಕಳಸಕ್ಕೆ ಮತ್ತೆ ಲಕ್ಷ್ಮಿ ಫೋಟೋ ಆಗಿರ್ಲಿ ಅಥವಾ ಶಿವಪಾರ್ವತಿ ಫೋಟೋ ಆಗಿರ್ಲಿ, ಚಾಮುಂಡೇಶ್ವರಿ ಫೋಟೋನ ನೀವು ಈ ನವರಾತ್ರಿಲಿ ಇಟ್ಟು ಪೂಜೆ ಮಾಡ್ತಾ ಇದ್ದೀರಾ ಅಂದ್ರೆ ತಾವ್ರೆ ಹೂವನ್ನ ಇಟ್ಟು ಪೂಜೆ ಮಾಡಿ. ಯಾವ ಬಣ್ಣದಾದ್ರೂ ಪರವಾಗಿಲ್ಲ, ಸ್ಕಂದ ಮಾತಾ ದೇವಿಗೆ ತಾವ್ರೆ ಹೂವು ಅಂದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ನೈವೇದ್ಯಕ್ಕೆ ಗೋಧಿ ಪಾಯಸ ಮತ್ತು ಬಾಳೆಹಣ್ಣು, ಆರು ಬಾಳೆಹಣ್ಣನ್ನೇ ಇಡಬೇಕು. ಇನ್ನು ಪೂಜೆಗೆ ಮಲ್ಲಿಗೆ ಹೂವು ಮತ್ತು ತಾವ್ರೆ ಹೂವು, ಯಾವುದೇ ಕೆಂಪು ಬಣ್ಣದ ಹೂಗಳು, ಇದಿಷ್ಟನ್ನ ಪೂಜೆಗಾಗಿ ಉಪಯೋಗಿಸ್ಕೊಳ್ಬೇಕು. ಪೂಜಾ ಸಮಯ ಕೂಡ ಅಷ್ಟೇನೆ. ಬೆಳಗ್ಗೆ ಪೂಜೆ ಮಾಡೋರಾದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಏಳು ಗಂಟೆ ಒಳಗಾಗಿ ಪೂಜೆ ಮುಗಿಸ್ಕೊಳ್ಳಿ. ಸಂಜೆ ಪೂಜೆ ಮಾಡೋರಾದ್ರೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಕೂಡ ಮಾಡಬಹುದು. ಈ ಮಧ್ಯದಲ್ಲಿ ನೀವು ದೇವಸ್ಥಾನಕ್ಕೆ ಏನಾದ್ರೂ ಹೋಗಿ ಬರೋದಾದ್ರೆ ದೇವಿ ದೇವಸ್ಥಾನಗಳಲ್ಲಿ ದೀಪಾರಾಧನೆ ಮಾಡೋದು, ನಿಂಬೆ ಹಣ್ಣಿನ ದೀಪ, ಬೆಲ್ಲದ ದೀಪ, ಈ ರೀತಿ ದೀಪಾರಾಧನೆ ಮಾಡಬಹುದು. ಅಥವಾ ಆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದರ್ಶನಕ್ಕೆ ಏನಾದ್ರೂ ನೀವು ಹೋಗ್ತೀರಾ ಅಂದ್ರೆ ಆರು ಬಾಳೆಹಣ್ಣನ್ನ ದೇವಸ್ಥಾನಕ್ಕೂ ಕೂಡ ತಗೊಂಡು ಹೋಗಿ ಕೊಡಿ. ತುಂಬಾ ಒಳ್ಳೆ ಫಲಗಳೇ ನಿಮಗೆ ಸಿಗತ್ತೆ. ಈ ದೇವಿಯ ಆರಾಧನೆಯಿಂದ ಸಂತೋಷವಾದಂತ ಕುಟುಂಬ ಅಂದ್ರೆ ನಮ್ಮ ಕುಟುಂಬ ಸಂತೋಷದಿಂದ ಕೂಡಿರುತ್ತೆ. ಜೊತೆಗೆ ನಮ್ಮ ಮಕ್ಕಳಿಗೆ ಜ್ಞಾನ, ಒಳ್ಳೆಯ ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗಾಗಿ ಈ ದಿನ ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡ್ಬೇಕು. ಸ್ಕಂದಮಾತಾ ದೇವಿಯನ್ನ ಪೂಜೆ ಮಾಡೋದ್ರ ಮೂಲಕ ನಾವು ನಮ್ಮ ಸ್ವಂತ ತಾಯಿಗೆ ಗೌರವವನ್ನ ನೀಡೋದು ಮತ್ತು ಅವರ ಕುಟುಂಬಗಳಲ್ಲಿ ಯೋಗಕ್ಷೇಮ ಹಾಗೆ ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆ ಇದು ಕೂಡ ಸಾಧ್ಯ ಆಗುತ್ತೆ. ನಾವು ನಮ್ಮ ಮಕ್ಕಳು ಹಾಗೆ ನಮ್ಮ ತಾಯಿ ಎಲ್ಲರೂ ಕೂಡ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಸ್ಕಂದಮಾತಾ ದೇವಿಯನ್ನ ಆರಾಧನೆ ಮಾಡ್ಲೇಬೇಕು. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಎಷ್ಟು ಒಳ್ಳೆ ಫಲ ಸಿಗುತ್ತೆ ನೋಡಿ. ನಮ್ಮ ಮಕ್ಕಳು ಕೂಡ ಚೆನ್ನಾಗಿರ್ತಾರೆ, ಅವ್ರ ಭವಿಷ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಮ್ಮ ತಂದೆ ತಾಯಿಗಳು ಕೂಡ. ನಾವು ಮಾಡುವಂತ ಒಂದು ಸಣ್ಣ ಪೂಜೆ ಇಷ್ಟೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡತ್ತೆ ಅನ್ನುವಾಗ ಸರಳವಾಗಾದ್ರೂ ಕೂಡ ನಾವ್ ಯಾಕೆ ಆಚರಣೆ ಮಾಡಬಾರ್ದು ಅಲ್ವಾ? ಈ ದೇವಿಯ ಮಂತ್ರ ಕೂಡ ಈ ರೀತಿ ಇದೆ. ಇದನ್ನ ಪೂಜೆಯ ನಂತರ ತಪ್ಪದೆ ಪಠನೆ ಮಾಡ್ಲೇಬೇಕು. ಸಿಂಹಾಸನ ಗತ ನಿತ್ಯಂ ಪದ್ಮಾಂಚಿತ ಕರದ್ವಯ ಶುಭದಸ್ತು ಸದಾದೇವಿ ಸ್ಕಂದಮಾತಾ ಯಶಸ್ವಿನಿ. ಈ ಮಂತ್ರನ ಹನ್ನೊಂದು ಸಲ ಪಠನೆ ಮಾಡಿ. ಇನ್ನು ಇಲ್ಲಿರುವಂಥ ಚಿಕ್ಕ ಚಿಕ್ಕ ಮಂತ್ರಗಳನ್ನ ಬೇಕಾದ್ರೆ ನೂರ ಎಂಟು ಸಲ ನೀವು ಹೇಳಿ ನಿಮ್ ಸಮಯ ಇದ್ರೆ, ಇಲ್ದಿದ್ರೆ ಎಲ್ಲನೂ ಕೂಡ ಹನ್ನೊಂದು ಹನ್ನೊಂದು ಸಲ ಹೇಳ್ಕೊಬಹುದು. ಈ ಮಂತ್ರ ಪಠನೆಯನ್ನ ಮಾಡ್ತಾ ಈಗ ತಿಳಿಸಿರುವಂತ ನೈವೇದ್ಯವನ್ನ ಅರ್ಪಿಸ್ತಾ ಮತ್ತೆ ಬಣ್ಣ ಕೂಡ ಬಿಳಿ ಬಣ್ಣದ ವಸ್ತ್ರಗಳನ್ನ ಧರಿಸ್ಬೇಕು. ಈ ರೀತಿಯಾಗಿ ಶ್ರದ್ಧಾ ಭಕ್ತಿಯಿಂದ ನೀವು ದೇವಿನ ಆರಾಧನೆ ಮಾಡಿ. ಖಂಡಿತ ಆ ದೇವಿಯ ಸಂಪೂರ್ಣ ಆಶೀರ್ವಾದ ನಮ್ಮ ಕುಟುಂಬದ ಮೇಲೆ ಯಾವಾಗ್ಲೂ ಇರುತ್ತೆ. ಇದೇ ದಿನವನ್ನ ಲಲಿತಾ ಪಂಚಮಿ ಅಂತ ಕೂಡ ಆಚರಣೆ ಮಾಡ್ಲಾಗತ್ತೆ. ಇದರ ಬಗ್ಗೆ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?